ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಬಯಸದೆ ನೀ ಬಂದೆ ಭಾಗ 51. ಅಂದು ಮಧ್ಯರಾತ್ರಿ ಎಚ್ಚರವಾದಾಗ ಪಕ್ಕದಲ್ಲಿ ಕೈಹಾಕಿ ಪತ್ನಿಗಾಗಿ ಹುಡುಕಿದ್ದ ಸಿದ್ದಾಂತ್. ಸಾನು, ಸಾನು ಎಂದು ಕರೆದಿದ್ದ. ಸಾನು ಎಂದಿಗೂ ತನ್ನವಳು. ತನ್ನ ಮೈ ಮನ ತುಂಬಿದವಳು. ಸನಿಹಾಗೆ ತನ್ನ ಬಳಿ ಬರಲು ಸಲಹೆ ನೀಡುತ್ತಿದ್ದಾನೆ ಸಿದ್ದಾಂತ್. ಅಂದು ಸಿದ್ದಾಂತ್ ದಿನಕರ್ ಹೇಳಿದಂತೆ ಅನಿರುದ್ಧ್ನ ಭೇಟಿಗಾಗಿ ಅವನ ಚೇಂಬರ್ಗೆ ಹೋಗಿದ್ದ. ಅಂದಿನ ದಿನ ನಡೆದ ಮಾತುಕತೆಯನ್ನು ಮೆಲುಕು ಹಾಕತೊಡಗಿದ ಸಿದ್ದಾಂತ್. ಸಿದ್ದಾಂತ್ಗೆ ಆವರೆಗೂ ಅನಿರುದ್ಧ್ನನ್ನು ನೋಡಿದ ಜ್ಞಾಪಕವೇ ಇರಲಿಲ್ಲ. ಸಿದ್ದಾಂತ್ ಒಳಬರುತ್ತಲೇ ಅನಿರುದ್ಧ್ ತನ್ನೆದುರಿಗಿದ್ದ ಚೇರ್ನಲ್ಲಿ ಕುಳಿತುಕೊಳ್ಳಲು ತಿಳಿಸಿದ್ದ. ನೀವೀಗ ಹೇಗಿದ್ದೀರಾ? ವಿಚಾರಿಸಿಕೊಂಡ. ನಾನೀಗ ಚೆನ್ನಾಗಿದ್ದೀನಿ ಸರ್. ನಾನಿವತ್ತು ಬದುಕಿದ್ದೀನಿ ಅಂದ್ರೆ ಅದು ನಿಮ್ಮಿಂದಾಗಿ. Thank you sir, thank you so much ಅವನಿಗೆ ಧನ್ಯವಾದಗಳನ್ನರ್ಪಿಸಿದ. ಅವನು ಇಷ್ಟು ಮಾತಾಡುತ್ತಿದ್ದಾಗ ಅನಿರುದ್ಧ್ಗೆ ಈ ವ್ಯಕ್ತಿಗೆ ಜ್ಞಾಪಕಶಕ್ತಿ ಬಂದಿದೆಯೇನೋ ಎನಿಸಿತು. ನಿಮ್ಮ ಹೆಸರೇನು? ನೀವು ಬೆಂಗಳೂರಿನವರಾ? ವಿಚಾರಿಸಿಕೊಂಡ. ಸರ್, ನನ್ನ ಹೆಸರು ಅಭಿನವ್ ಸಿದ್ದಾಂತ್ ಅಂತ. ಹೌದು ಸರ್, ನಾನು ಬೆಂಗಳೂರಿನವ. ಈಗ ಅನಿರುದ್ಧ್ ಮುಖದಲ್ಲಿ ಮುಗುಳ್ನಗು ಮಿಂಚಿ ಮಾಯವಾಯಿತು. ನಾನು ನಿಮ್ಮನ್ನ ಈ ಮೊದಲು ಎರಡು ಮೂರು ಬಾರಿ ನೋಡಿದ್ದೆ. ಆದ್ರೆ ಮಾತಾಡಿಸಿರಲಿಲ್ಲ. ಯಾವ ಸಂದರ್ಭದಲ್ಲಿ ಅಂತ ಮುಂದೊಂದು ದಿನ ಹೇಳ್ತೀನಿ. ನಂಗನ್ಸುತ್ತೆ ನಿಮ್ಮನ್ನ ಯಾರೋ ಕೊಲ್ಲೋಕೆ ಟ್ರೈ ಮಾಡಿದ್ದಾರೆ ಅಂತ. ನಾನು ಹೇಳ್ತಿರೋದು ಸರಿ ತಾನೆ? ಅಂದ್ಮೇಲೆ ನಿಮ್ಗೊಬ್ಬ ವೈರಿ ಇದ್ದಾನೆ ಅಂತ ಆಯ್ತು. ಆ ವೈರಿ ಯಾರು ಅಂತ ನಾನು ತಿಳ್ಕೋಬಹುದಾ? ಅನಿರುದ್ಧ್ ಡೈರೆಕ್ಟ್ ವಿಷಯಕ್ಕೇ ಬಂದಿದ್ದ. ಹೌದು ಸರ್, ನೀವು ಹೇಳಿದ್ದು ಸತ್ಯ. ನನ್ನ ವೈರಿ ಹೆಸರು ರಾಜಶೇಖರ್ ಅಂತ. ಆ ವಿಟ್ರಿಫೈಡ್ ಟೈಲ್ಸ್ ಶೋರೂಮ್ ಇಟ್ಕೊಂಡು ಬಿಸಿನೆಸ್ ಮಾಡೋ ಆ ರಾಜಶೇಖರ್ ಅವರೇನಾ ಎಂದು ಪ್ರಶ್ನೆ ಹಾಕಿದ್ದ ಅನಿರುದ್ಧ್. ಹೌದು ಸರ್, ಅವರೇ ಎಂದು ಉತ್ತರಿಸಿ ಗಾಬರಿಗೊಂಡಿದ್ದ ಸಿದ್ದಾಂತ್. ಅಂದರೆ ರಾಜಶೇಖರ್ಗೂ ಅನಿರುದ್ಧ್ಗೂ ಮೊದಲೇ ಪರಿಚಯವಿದೆ ಎಂದಾಯಿತು. ಅವರಿಬ್ಬರೂ ಸಂಬಂಧಿಕರಾ? ಹಾಗೊಂದು ವೇಳೆ ಆಗಿದ್ದಲ್ಲಿ ಅಪಾಯ ತನಗೆ ಕಟ್ಟಿಟ್ಟ ಬುತ್ತಿ. ಅವನಾಗ ತುಂಬಾ ಗಾಬರಿಗೊಂಡಿದ್ದನ್ನು ಅರ್ಥ ಮಾಡಿಕೊಂಡ ಅನಿರುದ್ಧ್ ಹೇಳಿದ, don't worry. Rajashekhar ನನ್ನ ಮಿತ್ರನೂ ಅಲ್ಲ, ಸಂಬಂಧಿಯೂ ಅಲ್ಲ. ನೀವು ಅದಕ್ಕಾಗಿ ಭಯಪಡುವ ಅಗತ್ಯವಿಲ್ಲ. ನೀವೀಗ ತಾನೇ ಹುಷಾರಾಗ್ತಾ ಇದ್ದೀರಿ. ಟೆನ್ಷನ್ ಮಾಡ್ಕೋಬೇಡಿ. ಆರಾಮವಾಗಿರಿ. ಒಂದು ಕಾಲದಲ್ಲಿ ನಾನು ಆ ರಾಜಶೇಖರ್ನಿಂದ ತೊಂದರೆಗೆ ಒಳಗಾದವನು ಅಂತಾನೇ ಹೇಳ್ಬಹುದು. ಆ ವಿಚಾರ ಎಲ್ಲ ಇನ್ನೊಂದ್ಸಲ ಭೇಟಿಯಾದಾಗ ಮಾತಾಡೋಣ. ನಿಮ್ಮ ಮನೆ ಅಡ್ರೆಸ್ ಮತ್ತು ನೀವು ಎಲ್ಲಿ ಕೆಲಸ ಮಾಡ್ತಿದ್ದೀರಾ ಅಲ್ಲಿಯ ಅಡ್ರೆಸ್ ಎಲ್ಲ ಹೇಳಿ. ಸಿದ್ದಾಂತ್ ಮನೆಯ ಅಡ್ರೆಸ್ಸನ್ನು ಮತ್ತು ತಾನು ಕೆಲಸ ಮಾಡುತ್ತಿದ್ದ ಕಂಪನಿಯ ಅಡ್ರೆಸ್ಸನ್ನು ಕೂಡ ಹೇಳಿದ. ಅನಿರುದ್ಧ್ ಅದೆಲ್ಲವನ್ನೂ ನೋಟ್ ಮಾಡಿಟ್ಟುಕೊಂಡ. ಆದ್ರೀಗ ಸದ್ಯಕ್ಕೆ ನಿಮ್ಮನ್ನ ನಿಮ್ಮ ಮನೆಗೆ ಕಳಿಸೋಕೆ ನಂಗೆ ಮನಸ್ಸಿಲ್ಲ. ಅದು ನನ್ನ ಸ್ವಾರ್ಥ ಅಲ್ಲ, ನಿಮ್ಮ ಹಿತದೃಷ್ಟಿಯಿಂದ ಅಷ್ಟೇ. ಸದ್ಯಕ್ಕೆ ನಂಗೆ ಇಷ್ಟು ಮಾಹಿತಿ ಸಾಕು. ಇನ್ನು ಒಂದೇ ಒಂದು ಪ್ರಶ್ನೆ. ನಿಮ್ಮ ಮನೆಯವರಿಗೆ ನೀವು ಜೀವಂತವಾಗಿರೋದು ಗೊತ್ತಾ? ಅನಿರುದ್ಧ್ ಸಿದ್ದಾಂತ್ನನ್ನು ವಿಚಾರಿಸಿದ. ಗೊತ್ತು ಸರ್, ನಾನು ಕಾಲ್ ಮಾಡಿ ಹೇಳಿದ್ದೀನಿ. ನೀವು ಸದ್ಯ ನಮ್ಮ ಮ್ಯಾನೇಜರ್ ದಿನಕರ್ ಅವರ ಮನೆಯಲ್ಲೇ ಇರಿ. ಅದು ಸಿಟಿಯಿಂದ ಸ್ವಲ್ಪ ಒಳಗೆ ಇರೋದ್ರಿಂದ ಅಲ್ಲಿ ನಿಮಗೆ ಯಾವ ಭಯಾನೂ ಇಲ್ಲ.
ಎಂದು ಹೇಳಿದ ಅನಿರುದ್ಧ್ ದಿನಕರ್ನನ್ನು ಕರೆದು, ಸದ್ಯಕ್ಕೆ ಸಿದ್ಧಾಂತ್ನನ್ನು ಒಂದು ಸ್ವಲ್ಪ ದಿನ ಇವರನ್ನ ನಿಮ್ಮನೆಗೆ ಕರ್ಕೊಂಡು ಹೋಗು ಎಂದು ಹೇಳಿದ್ದ. ದಿನಕರ್ನ ಮನೆಯಲ್ಲಿ ಅವನ ತಾಯಿ ಮತ್ತು ಒಬ್ಬಳು ತಂಗಿ ಮಾತ್ರ ಇದ್ದರು. ಅವನ ತಂದೆ ತೀರಿಹೋಗಿ 4 ವರ್ಷಗಳೇ ಕಳೆದಿದ್ದವು. ನಮ್ಮ ಆಫೀಸಲ್ಲಿ ಹೊಸದಾಗಿ ಕೆಲಸಕ್ಕೆ ಸೇರಿದವರು. ಅವರಿಗೆ ಆಕ್ಸಿಡೆಂಟ್ ಆಗಿರೋದ್ರಿಂದ ಸ್ವಲ್ಪ ದಿನ ಮನೆಯಲ್ಲಿ ರೆಸ್ಟ್ ತಗೊಳ್ಳೋಕೆ ಹೇಳಿದ್ದಾರೆ ನಮ್ಮ ಬಾಸ್. ಹೋಟೆಲ್ ರೂಮಲ್ಲಿ ಬಿಡೋಕಾಗಲ್ಲ. ನಮ್ಮನೇಲಿ ಹೇಗೂ ನೀವಿಬ್ಬರು ಇದ್ದೀರಲ್ಲ, ಅವನನ್ನು ನೋಡ್ಕೋತೀರಿ ಅಂತ ನಾನು ಇಲ್ಲಿಗೆ ಕರ್ಕೊಂಡು ಬಂದಿದ್ದೀನಿ. ಅದಕ್ಕಾಗಿ ನಮಗೆ ತಿಂಗಳಿಗೆ ಇಷ್ಟು ಅಂತ ಬಾಸ್ ದುಡ್ಡು ಕೊಡ್ತೀನಿ ಅಂತಾನೂ ಹೇಳಿದ್ದಾರೆ ಎಂದು ತಾಯಿ ಮತ್ತು ತಂಗಿಯ ಬಳಿ ಹೇಳಿದ್ದ ದಿನಕರ್. ಸಿದ್ಧಾಂತ್ನ ಸುಂದರ ಮುಖ ನೋಡುತ್ತಲೇ ಅವನ ತಂಗಿ ದೀಪಿಕಾಳ ಕಣ್ಣು ಅವನಿಂದ ಒಂದಿಂಚೂ ಅತ್ತಿತ್ತ ಕದಲಿರಲಿಲ್ಲ. ದೀಪಿಕಾಳ ನೆಟ್ಟ ದೃಷ್ಟಿ ಸಿದ್ಧಾಂತ್ಗೆ ಇರಿಸುಮುರುಸು ಉಂಟುಮಾಡಿತು. ಆದರೆ ತನ್ನ ಪ್ರಾಣ ಕಾಪಾಡಿದವರು ಹೇಳಿದ್ದನ್ನು ಕೇಳಲೇಬೇಕಾಗಿತ್ತವನು. ಮಾತ್ರವಲ್ಲ ಅವನ ದೃಷ್ಟಿಯಿಂದಲೇ ಅವನನ್ನು ಅವನ ಊರಿಗೆ ಕಳುಹಿಸಿರಲಿಲ್ಲ. ಅಲ್ಲದೆ ಸಿದ್ಧಾಂತ್ ರಾಜಶೇಖರ್ ಅವರ ಮಗಳನ್ನೇ ಸಿದ್ಧಾಂತ್ ಮದುವೆಯಾಗಿದ್ದರಿಂದ ಅವನು ಮನೆಗೆ ಹೋದರೆ ಖಂಡಿತವಾಗಿಯೂ ಅವರಿಗೆ ಗೊತ್ತಾಗುತ್ತಿತ್ತು. ಅವನ ಮನಸ್ಸಿಗೂ ತನಗಿದು ಸುರಕ್ಷಿತ ಜಾಗ ಎಂದು ಎನಿಸಿತ್ತು. ಆದ್ದರಿಂದ ಅವನು ಅದಕ್ಕೆ ಬದಲು ಹೇಳಲು ಹೋಗಲಿಲ್ಲ. ತಾನಿಲ್ಲಿ ತನ್ನ ಪಾಡಿಗೆ ಇದ್ದರಾಯಿತು. ಈ ಹುಡುಗಿಯನ್ನು ಮಾತಾಡಿಸದೆ ದೂರವೇ ಉಳಿದುಕೊಂಡರೆ ಅವಳಿಂದ ತನಗೆ ಏನೂ ತೊಂದರೆಯಾಗದೆಂದುಕೊಂಡ ಸಿದ್ಧಾಂತ್. ಅಲ್ಲದೆ ಈಗ ತಾನೇ ಅವನು ಹಾಸ್ಪಿಟಲ್ನಿಂದ ಡಿಸ್ಚಾರ್ಜ್ ಆಗಿ ಬಂದಿದ್ದರಿಂದ ಒಂಟಿಯಾಗಿ ಅವನನ್ನು ಬಿಡುವುದು ಬೇಡ ಎಂದು ನಿರ್ಧರಿಸಿದ್ದ ಅನಿರುದ್ಧ್. ದಿನಕರ್ನ ಮನೆಯಲ್ಲಿ ಅವನ ತಾಯಿ ಮುಂದೆ ಬಂದು, ಹೆಸರೇನಪ್ಪಾ ನಿಂದು, ಯಾವೂರು ಎಂದು ಕೇಳಿದರು. ಅದಕ್ಕೆ ದಿನಕರ್ನೇ ಉತ್ತರ ನೀಡುತ್ತಾ, ಆಕ್ಸಿಡೆಂಟ್ ಆಗಿರೋದ್ರಿಂದ ಅವನಿಗೆ ನೆನಪಿನ ಶಕ್ತಿ ಸ್ವಲ್ಪ ಕಡಿಮೆಯಾಗಿದೆ. ಅವನ ಹೆಸರು ಅಭಿಷೇಕ್ ಅಂತ. ಮೊದ್ಲು ಬೆಂಗಳೂರಲ್ಲಿ ಇದ್ದ ಅಂತ ಕಾಣಿಸುತ್ತೆ. ಸದ್ಯ ಒಂದು ವಾರ ನಮ್ಮ ಮನೆಯಲ್ಲಿ ರೆಸ್ಟ್ ತಗೋತಾನೆ. ದೀಪಿಕಾಗೆ ಬೇರೇನೂ ಕೆಲಸ ಇಲ್ವಲ್ಲ, ಅವನನ್ನ ಸ್ವಲ್ಪ ಮುತುವರ್ಜಿಯಿಂದ ನೋಡಿಕೊಳ್ಳೋಕೆ ಹೇಳು ಎಂದು ಹೇಳಿದಾಗ ಅವನ ತಾಯಿಗೆ ಅರ್ಥವಾಗಿತ್ತು. ಅವರಿಗೂ ಹುಡುಗ ಇಷ್ಟವಾಗಿದ್ದ. ಹುಡುಗ ನೋಡಲು ಸುರೂಪಿ, ಬುದ್ಧಿವಂತ, ವಿದ್ಯಾವಂತನಂತೆ ಕಾಣುತ್ತಾನೆ. ಮಗನ ಆಫೀಸ್ನಲ್ಲಿ ಅವನಿಗೊಂದು ಕೆಲಸ ಸಿಕ್ಕಿದರೆ ಅವರ ತಾಯಿಗೂ ಕೂಡ ಯಾಕಾಗಬಾರದು ಎನಿಸಿತ್ತು. ಅವರು ಅದಕ್ಕೆ ವಿರೋಧ ವ್ಯಕ್ತಪಡಿಸಲಿಲ್ಲ. ಇನ್ನು ದೀಪಿಕಾ ಅವಳಿಗೆ ಮೊದಲ ನೋಟಕ್ಕೆ ಸಿದ್ಧಾಂತ್ ತುಂಬಾ ಇಷ್ಟವಾಗಿಬಿಟ್ಟಿದ್ದ. ಅವಳ ಹೃದಯದಲ್ಲಿ ಸಂತಸದ ಬುಗ್ಗೆ ಅರಳಿತ್ತು. ದಿನಕರ ಅವನಿಗೆ ಒಂದು ರೂಮ್ ತೋರಿಸಿ, ಇವತ್ತಿಂದ ನೀವು ಈ ರೂಮಲ್ಲಿ ಇರಬಹುದು. ನಿಮಗೆ ಏನಾದರೂ ಬೇಕಾದರೆ ಅಮ್ಮನನ್ನೋ ದೀಪಿಕಾನ್ನೋ ಕೇಳಿ. ದಿನಕರ್ನ ಮಾತಿಗೆ ಸಿದ್ಧಾಂತ್ ಸಮ್ಮತಿ ಎಂಬಂತೆ ತಲೆ ಅಲುಗಿಸಿದ. ಅಲ್ಲಿ ದೀಪಿಕಾಳ ದೃಷ್ಟಿ ಅವನಿಗೆ ಇರಿಸುಮುರುಸು ಉಂಟುಮಾಡಿದರೆ ಬೇರೇನೂ ತೊಂದರೆ ಇರಲಿಲ್ಲ. ದಿನಕರ್ನ ತಾಯಿ ಮಾಡಿದ ಅಡುಗೆಯನ್ನು ಮಗಳ ಕೈಯಲ್ಲಿ ಕೊಟ್ಟು ಕಳುಹಿಸುತ್ತಿದ್ದರು. ಊಟ ತಿಂಡಿಗೆ ಏನೂ ಕೊರತೆ ಇರಲಿಲ್ಲ. ದೀಪಿಕಾ ಸದಾ ಅವನ ಸೇವೆಗೆ ಸಿದ್ಧವಾಗಿ ನಿಂತಿರುತ್ತಿದ್ದಳಲ್ಲ, ಅದುವೇ ಅವನಿಗೆ ತೊಂದರೆಯಾಗುತ್ತಿದ್ದುದು. ಅವಳು ಅವನನ್ನು ಅಭಿ ಎಂದೇ ಕರೆಯುತ್ತಿದ್ದಳು. ಮೊದಲ ದಿನ, ನಿಮಗೆ ಓಡಾಡೋಕೆ ಆಗುತ್ತಾ, ಇಲ್ಲಾಂದ್ರೆ ನನ್ನ ಸಹಾಯ ಪಡೆದುಕೊಳ್ಳಿ ಎಂದು ಅವನಿಗೆ ಹೇಳಿದ್ದಳು. ಅವನು ಎದ್ದು ವಾಶ್ ರೂಮ್ಗೆ ಹೊರಟರೆ ಅವಳು ಆಸರೆಯಾಗಲು ಬರುತ್ತಿದ್ದಳು. ನೋ thanks, ನಾನು ಒಬ್ಬನೇ ಓಡಾಡಬಲ್ಲೆ, ಅಂತಹ ವೀಕ್ನೆಸ್ ಏನೂ ಇಲ್ಲ ಎಂದು ಹೇಳಿ ತನ್ನ ಕೆಲಸವನ್ನು ತಾನೇ ಮಾಡಿಕೊಳ್ಳಲು ಪ್ರಯತ್ನಪಡುತ್ತಿದ್ದ ಸಿದ್ಧಾಂತ್.
ಅವನಿಗೆ ಮಲಗಿದಲ್ಲಿಂದ ಎದ್ದಾಗ ಕೆಲವೊಮ್ಮೆ ತಲೆಸುತ್ತು ಬಂದರೂ ಗೋಡೆಯ ಆಸರೆ ಪಡೆದು ಸ್ವಲ್ಪ ಹೊತ್ತು ಸುಧಾರಿಸಿಕೊಂಡು ಮತ್ತೆ ಅವನೇ ಹೋಗಿ ಬರುತ್ತಿದ್ದ. ಆಗ ದೀಪಿಕಾ ಹೇಳುತ್ತಿದ್ದಳು, ನೋಡಿ, ನಿಮ್ಗೆ ಈಗ ತಲೆಸುತ್ತು ಬರ್ತಾ ಇದೆ ಅಂತ ನಂಗನ್ನಿಸ್ತಾ ಇದೆ. ನನ್ನತ್ರ ಹೇಳೋಕೆ ಸಂಕೋಚ ಪಟ್ಕೋತೀರಾ ಎಂದು ಹತ್ತಿರ ಬಂದು ನಾನು ಹೆಲ್ಪ್ ಮಾಡ್ತೀನಿ, ನನ್ನ ಹೆಗಲ ಮೇಲೆ ಕೈ ಹಾಕ್ಕೊಳ್ಳಿ ಎಂದು ಹೇಳಿದರೆ ಅವನು ಅದಕ್ಕೆ ಒಪ್ಪುತ್ತಿರಲಿಲ್ಲ. ಹಾಸ್ಪಿಟಲ್ನಲ್ಲಿ ನರ್ಸ್ ಆ ಕೆಲಸವನ್ನು ಮಾಡುತ್ತಿದ್ದರು. ಆಗ ಸಿದ್ಧಾಂತ್ಗೆ ಏನೂ ಅನ್ನಿಸುತ್ತಿರಲಿಲ್ಲ. ಆದರೆ ಈ ಹುಡುಗಿ ಮಾಡುವುದು ಸರಿ ಬರುತ್ತಿರಲಿಲ್ಲ. ಅವನಿಗವಳ ಸಹಾಯ ಹಿಂಸೆಯೇ ಎನಿಸುತ್ತಿತ್ತು. ಈ ಹುಡುಗಿ ಬೇಕೆಂದೇ ತನ್ನನ್ನು ಒಲಿಸಿಕೊಳ್ಳಲು ಪ್ರಯತ್ನ ಪಡುತ್ತಿದ್ದಾಳೆ ಎಂದು ಗೊತ್ತಾಯಿತು ಸಿದ್ಧಾಂತ್ಗೆ. ಎರಡು ದಿನಗಳಾಗುತ್ತಿದ್ದಂತೆ ಅವನು ಸುಧಾರಿಸಿಕೊಂಡಿದ್ದ. ತನ್ನ ಕೆಲಸಗಳನ್ನು ಯಾರ ಸಹಾಯವೂ ಇಲ್ಲದೆ ಮಾಡಿಕೊಳ್ಳುತ್ತಿದ್ದ. ಮೊದಲ ಮೂರು ನಾಲ್ಕು ದಿನಗಳಲ್ಲಿ ಮಲಗಿ ರೆಸ್ಟ್ ಮಾಡಿಕೊಳ್ಳುತ್ತಿದ್ದ. ಆ ಬಳಿಕ ಅವನಿಗೆ ಮಾಡಲು ಬೇರೇನೂ ಕೆಲಸವಿರಲಿಲ್ಲವಲ್ಲ, ಸಮಯ ಕಳೆಯುವುದು ಕಷ್ಟವಾಗುತ್ತಿತ್ತು. ದಿನಕರ್ನ ತಂದೆ ಕಡೆಯಿಂದ ಬಂದ ಪಿತ್ರಾರ್ಜಿತ ಆಸ್ತಿ ಒಂದು ಎಕರೆಯಷ್ಟು ಜಮೀನಿತ್ತು. ಆ ಜಾಗದಲ್ಲಿ ತರಕಾರಿ, ಹಣ್ಣು ಮುಂತಾದವುಗಳನ್ನು ಬೆಳೆಯುತ್ತಿದ್ದರು. ಅವರು ನಾಲ್ಕು ಹಸುಗಳನ್ನು ಸಾಕಿದ್ದರು. ದೀಪಿಕಾಳ ಮನದ ಇಂಗಿತ ಅರ್ಥವಾದ ಬಳಿಕ ಆದಷ್ಟು ತನ್ನ ರೂಂನಲ್ಲಿ ಬಾಗಿಲು ಹಾಕಿಕೊಂಡಿರುತ್ತಿದ್ದ ಸಿದ್ಧಾಂತ್. ಇದೇ ಸಂದರ್ಭದಲ್ಲಿ ಅವನು ಸನಿಹಾಗೆ ಕರೆ ಮಾಡಿ ಮಾತಾಡಿದ್ದ. ಅಂದು ರಾತ್ರಿ ಮಧ್ಯದಲ್ಲಿ ಎಚ್ಚರವಾದಾಗ ಪಕ್ಕದಲ್ಲಿ ಕೈಹಾಕಿ ಪತ್ನಿಗಾಗಿ ಹುಡುಕಿದ್ದ. ಸಾನು, ಸಾನು ಎಂದು ಕರೆದಿದ್ದ. ಆದರೆ ಅವಳು ಅಲ್ಲಿ ಇದ್ದರೆ ತಾನೆ? ಪೂರ್ತಿ ಎಚ್ಚರ ಮಾಡಿಕೊಂಡು ನೋಡಿದರೆ ತಾನು ಮಲಗಿದ ಜಾಗವೇ ಬೇರೆ. ಇದು ತನ್ನ ಮನೆಯಲ್ಲ, ದಿನಕರ್ನ ಮನೆ ಎಂದು ಅರ್ಥವಾಯಿತು ಸಿದ್ಧಾಂತ್ಗೆ. ಈಗವನಿಗೆ ತೀವ್ರ ನಿರಾಸೆಯಾಗಿತ್ತು. ಬಳಿಕ ತುಂಬಾ ಹೊತ್ತಿನ ತನಕ ಅವನಿಗೆ ನಿದ್ದೆ ಬಂದಿರಲಿಲ್ಲ. ಮರುದಿನ ಬೆಳಗ್ಗೆ ಎದ್ದು ತನ್ನ ನಿತ್ಯಕರ್ಮಗಳನ್ನು ಮುಗಿಸಿ ರೂಂನಲ್ಲಿದ್ದ ಸಿದ್ಧಾಂತ್. ಸಾನು ಜೊತೆಗಿದ್ದರೆ ಹೀಗೆ ಸುಮ್ಮನೆ ಕೂರಲು ಒಂದು ನಿಮಿಷವೂ ಬಿಡುತ್ತಿರಲಿಲ್ಲ. ಸಾನು ಎಂದಿಗೂ ತನ್ನವಳು. ತನ್ನ ಮೈ ಮನ ತುಂಬಿದವಳು. ಅವನಿಗೆ ಹಿಂದೆ ಸನಿಹಾ ಜೊತೆ ಕಳೆದ ಮಧುರ ನೆನಪುಗಳು ಕಾಡುತ್ತಿದ್ದವು. ಈಗ ಸಾನು ತನ್ನ ಜೊತೆಗಿದ್ದರೆ ಆ ಆಲೋಚನೆಯೇ ಅವನಿಗೆ ಮುದ ನೀಡುತ್ತಿತ್ತು. ಅವನು ಮುನಿಸಿಕೊಂಡು ಮಾತಾಡದಿದ್ದರೆ ಅವಳಿಗೆ ಸಹಿಸಿಕೊಳ್ಳಲಾಗುತ್ತಿರಲಿಲ್ಲವಲ್ಲ. ಆಗ ಅವಳು ಮಾಡುತ್ತಿದ್ದ ತುಂಟಾಟಗಳನ್ನು ನೆನೆಸಿಕೊಂಡಾಗ ಅವನಿಗೆ ನಗೆ ಉಕ್ಕಿ ಬಂದಿತ್ತು. ಅದೇ ಸಂದರ್ಭದಲ್ಲಿ ದೀಪಿಕಾ ಅವನಿಗೆ ತಿಂಡಿ ಕೊಡಲೆಂದು ಬಂದಿದ್ದಳು. ಅವನ ಮುಖದಲ್ಲಿದ್ದ ನಗು ಕಂಡು ಅವಳಿಗೆ ಆಶ್ಚರ್ಯವಾಗಿತ್ತು. ಯಾಕೆ ಒಬ್ರೇ ನಗ್ತಾ ಇದ್ದೀರಾ, ಏನಾಯ್ತು ನಂಗೂ ಹೇಳಿ ಎಂದು ಅವಳು ಅವನನ್ನು ಪ್ರಶ್ನಿಸಿದಾಗ ನಂಗೆ ಸಾನು ನೆನಪಾದ್ಲು ಎಂದು ಹೇಳಿದ ಸಿದ್ಧಾಂತ್. ಸಾನುನಾ? ಹಾಗಂದ್ರೆ ಯಾರು? ನಿಮ್ಮ ಅಕ್ಕನಾ, ತಂಗಿನಾ? ಮತ್ತೆ ನಿಮಗೆ ಯಾರೂ ಇಲ್ಲ, ನೀವು ಅನಾಥರು ಅಂತ ನಮ್ಮಣ್ಣ ನನ್ನ ಹತ್ರ ಹೇಳಿದ ಎಂದು ಹೇಳಿ ದೀಪಿಕಾ ಪ್ರಶ್ನೆಯ ಮೇಲೆ ಪ್ರಶ್ನೆಗಳನ್ನು ಕೇಳಿದ್ದಳು. ಸಾನು ಅಂದ್ರೆ ನನ್ನ ಹೆಂಡ್ತಿ ಹೆಸರು. ಈಗ ಅವಳ ನೆನಪು ನಂಗೆ ಕಾಡ್ತಾ ಇದೆ. ಅವಳಿಂದ ದೂರವಿರುವ ಉದ್ದೇಶದಿಂದ ಅವನು ಬೇಕೆಂದೇ ಹೇಳಿದ್ದ. ಅಂದ್ರೆ ನಿಂಗೆ ಮದುವೆ ಆಗಿದ್ಯಾ? ಅದು ಈ ಜನ್ಮದಲ್ಲಾ ಅಥವಾ ಹೋದ ಜನ್ಮದ ನೆನಪು ನಿಮಗೆ ಕಾಡ್ತಾ ಇರೋದಾ ಎಂದು ಪ್ರಶ್ನಿಸಿದಳು ದೀಪಿಕಾ. ಹೌದು, ನಂಗೆ ಮದುವೆ ಆಗಿದೆ ಅಂತ ಅನ್ನಿಸ್ತಾ ಇದೆ. ನನ್ನ ಹೆಂಡ್ತಿ ಸಾನುನ ನೆನಪಾಗ್ತಾ ಇದೆ ಬೇಕೆಂದೇ ಅವಳ ಮುಂದೆ ಹೇಳಿದ್ದ ಸಿದ್ಧಾಂತ್. ಅಂದ್ರೆ ನೀವು ಮದುವೆಯಾದವರಾ? ನಂಗಂತೂ ನಂಬೋಕೆ ಸಾಧ್ಯ ಆಗ್ತಾ ಇಲ್ಲ ನೀವು ಮತ್ಯಾಕೆ ಅಲ್ಲಿ ಹೋಗಿಲ್ಲ, ಇಲ್ಲಿದ್ದೀರಾ? ನಿಮ್ಗೆ ಆಕ್ಸಿಡೆಂಟ್ ಆದಾಗ ನೆನಪಿನ ಶಕ್ತಿ ಕಳೆದುಕೊಂಡಿದ್ದೀರಾ. ಈಗ ಹಿಂದಿನ ಜನ್ಮವನ್ನು ನೆನಪಿಸಿಕೊಳ್ತಿದ್ದೀರಾ. ನಿಮ್ಮವರು ಯಾರಾದ್ರೂ ಇದ್ದಿದ್ರೆ ಈಗಾಗ್ಲೇ ಬರ್ಬೇಕಿತ್ತು ಅಲ್ವಾ? ಅವಳ ಮನಸ್ಸು ಅವನಿನ್ನೂ ಅವಿವಾಹಿತನಾಗಿಯೇ ಇರಲಿ ಎಂದೇ ಭಾವಿಸುತ್ತಿತ್ತು. ಅದೇ ಸಂದರ್ಭದಲ್ಲಿ ಸಿದ್ಧಾಂತ್ಗೆ ಕೊಟ್ಟ ಸೆಲ್ ಫೋನ್ ಹೊಡೆದುಕೊಳ್ಳಲು ಆರಂಭಿಸಿತ್ತು. ಇತ್ತ ಕಡೆಯಿಂದ ಅನಿರುದ್ಧ್ ಕರೆ ಮಾಡುತ್ತಿದ್ದ. Good morning Abhi. ನೀವೀಗ ಹೇಗಿದ್ದೀರಾ? ನಿಮ್ಮ ಆರೋಗ್ಯ ಸುಧಾರಿಸಿದ್ರೆ ಇವತ್ತು ದಿನಕರ್ ಜೊತೆ ನೀವು ನಮ್ಮ ಆಫೀಸ್ಗೆ ಬನ್ನಿ ಎಂದು ಹೇಳಿದ ಅನಿರುದ್ಧ್. Good morning sir. ಹೌದು ಸರ್, ನಾನೀಗ ಸುಧಾರಿಸಿಕೊಂಡಿದ್ದೀನಿ. ಖಂಡಿತ ಸರ್ ಬರ್ತೀನಿ. ಅಷ್ಟರಲ್ಲಿ ಕರೆ ಸ್ಥಗಿತವಾಗಿತ್ತು. ಯಾರ್ದು ಫೋನು? ನಿಮ್ಮನೆಯವರ್ದಾ? ಪ್ರಶ್ನಿಸಿದಳು ದೀಪಿಕಾ. ಅಲ್ಲ, ಅನಿರುದ್ಧ್ ಸರ್ದು. ನಿಮ್ಮಣ್ಣ ಆಫೀಸ್ಗೆ ಹೋದ್ರಾ? ಇಲ್ಲಾಂದ್ರೆ ಅವರಿಗೆ ಹೇಳ್ಬಿಡಿ, ನಾನು ಅವರ ಜೊತೆ ಆಫೀಸ್ಗೆ ಹೋಗ್ಬೇಕು ಸಿದ್ಧಾಂತ್ ಅವಳ ಬಳಿ ಹೇಳಿದ. ಇಲ್ಲ, ಅಣ್ಣ ಇನ್ನೂ ಆಫೀಸ್ಗೆ ಹೋಗಿಲ್ಲ. ಅವನು ಇನ್ನೊಂದರ್ಧ ಗಂಟೆ ಆಗುತ್ತೆ ಹೊರಡೋದು. ನೀವು ತಿಂಡಿ ತಿನ್ನಿ, ನಾನು ಹೇಳಿ ಬರ್ತೀನಿ ಎಂದು ಹೇಳಿ ಅವಳು ಅಲ್ಲಿಂದ ಜಾಗ ಖಾಲಿ ಮಾಡಿದ್ದಳು. ಸಿದ್ಧಾಂತ್ ಅನಿರುದ್ಧ್ನನ್ನು ಭೇಟಿಯಾಗಲು ದಿನಕರ್ನ ಜೊತೆಗೆ ಹೊರಡುತ್ತಿದ್ದಾನೆ. ಇತ್ತ ಸಿದ್ಧಾಂತ್ನ ಮನೆಯಲ್ಲಿ. ಬಟ್ಟೆ ಏನೂ ಜಾಸ್ತಿ ಇರ್ಲಿಲ್ಲಮ್ಮ. ಮನು ಕಾಲ್ ಮಾಡಿದ್ಲು. ಅವಳ ಜೊತೆ ಮಾತಾಡ್ತಾ ಇದ್ದೆ. ತಾನು ಬಟ್ಟೆ ತರೋಕೆ ಲೇಟಾದ್ದಕ್ಕೆ ಕಾರಣ ಹೇಳಿದಳು ಸನಿಹಾ. ಸನಿಹಾಗೆ ಮನೆಯಲ್ಲಿ ತಾಯಿ ಇರುವುದರಿಂದಾಗಿ ಸಿದ್ಧಾಂತ್ ಜೊತೆ ಮುಕ್ತವಾಗಿ ಮಾತಾಡಲು ಸಾಧ್ಯವಾಗುತ್ತಿಲ್ಲವಲ್ಲ, ಅದಕ್ಕಾಗಿ ಅವಳು, ಅಮ್ಮ, ನಾನೀಗ ಒಂಟಿಯಾಗಿ ಜೀವನವನ್ನ ಎದುರಿಸೋಕೆ ಕಲೀಬೇಕು ಅಂತ ಇದ್ದೀನಿ. ಅಕ್ಕನ ಹತ್ರ ನೀನು ಬರ್ಬೇಡ ಅಂತ ಹೇಳಿ ಈಗ ನೀನು ಬಂದು ನಮ್ಮನೇಲಿ ಇರೋದು ಗೊತ್ತಾದ್ರೆ ಅಕ್ಕಂಗೆ ಬೇಜಾರಾಗಲ್ವಾ? ಇಷ್ಟು ದಿನ ಪಾಪ ಅಕ್ಕ ಭಾವ ನಂಗೋಸ್ಕರ ತುಂಬ ಕಷ್ಟಪಟ್ಟಿದ್ದಾರೆ. ಅವರ ಮನಸ್ಸಿಗೆ ನೋವುಂಟು ಮಾಡೋಕೆ ನಂಗೆ ಮನಸ್ಸಿಲ್ಲ. ನಿಂಗೂ ಕೂಡ ನಿನ್ನ ಗಂಡನನ್ನ ಬಿಟ್ಟು ಇಲ್ಲಿದ್ರೂ ನಿನ್ನ ಮನಸ್ಸು ಪೂರ್ತಿ ಮನೇಲೇ ಇರುತ್ತೆ ಅಲ್ವಾ? ಆ ತೊಂದರೆ ಯಾಕೆ? ನಾನು ನಾಳೆ ನಿಮ್ಮ ಮನೆಗೆ ಬರಬೇಕು ಅಷ್ಟೇ ತಾನೇ, ಬರ್ತೀನಿ ಬಿಡು. ನೀನು ನಿಮ್ಮನೆಗೆ ಹೋಗು. ಮಗಳು ಹೇಳಿದ್ದು ಸರಿಯೆನಿಸಿತು ಸುಲೋಚನಾ ಅವರಿಗೆ. ಅವರು ಬಂದ ಉದ್ದೇಶ ನಾಳೆ ಮಗಳನ್ನು ಕರೆದೊಯ್ಯುವುದು. ಅದು ನೆರವೇರುತ್ತದೆ ಎಂದಾದರೆ ಅವರಿಗೆ ಎಲ್ಲಾದರೇನು? ಅಲ್ಲದೆ ತಾವು ಮಗಳ ಮನೆಗೆ ಬಂದಿರುವುದು ಮಗಳಿಗೆ. ಮಗಳಿಗೂ ಸಮಾಧಾನವಿಲ್ಲ ಎಂದು ಅವಳ ಮಾತಿಂದಲೇ ಅರ್ಥವಾಗಿತ್ತು ಸುಲೋಚನಾಗೆ. ಆಯ್ತು, ನಾನಿವತ್ತು ಹೊರಡ್ತೀನಿ. ನಿಂಗೆ ಒಬ್ಬಳೇ ಇರೋದು ಹಿತ ಎನಿಸಿದ್ರೆ ನಾನು ತೊಂದರೆ ಕೊಡಲ್ಲ. ನಾಳೆ ಮನೆಗೆ ಬರೋದು ಮರೀಬೇಡ ಎಂದು ಹೇಳಿ ಡ್ರೈವರನ್ನು ಕರೆಸಿಕೊಂಡು ಅಲ್ಲಿಂದ ಹೋಗಿದ್ದರು ಸುಲೋಚನಾ. ತಾಯಿಯನ್ನು ಕಳಿಸಿದ ಬಳಿಕ ಮತ್ತೆ ಸಿದ್ಧಾಂತ್ಗೆ ಕರೆ ಮಾಡಿದಳು ಸನಿಹಾ. ನೀನು ಹೇಳಿದ್ಹಾಗೆ ಮಾಡಿದ್ದೀನಿ ಸಿದ್ಧಾಂತ್. ನಾನು ನಾಳೆ ಆ ರಾಜಶೇಖರ್ನ ಮನೆಗೆ ಹೋಗ್ತೀನಿ. ಅವರಿಗೆ ಆ ಪ್ರಾಪರ್ಟಿನ ಆದಷ್ಟು ಬೇಗ ನನ್ನ ಹೆಸರಿಗೆ ಮಾಡಿಸಿಕೊಳ್ಳುವ ಆತುರ ಇದ್ದ ಹಾಗೆ ಕಾಣಿಸ್ತಾ ಇದೆ. ಅದಕ್ಕೆ ಬೇಕಿರುವ ವ್ಯವಸ್ಥೆಯೆಲ್ಲ ಮಾಡ್ಕೋತಾ ಇದ್ದಾರೆ ಅಂತ ಅಮ್ಮನೇ ನನ್ನ ಹತ್ರ ಹೇಳಿದ್ರು. ಸಿದ್ಧಾಂತ್ ಮಡದಿಯ ಕರೆ ಬರುತ್ತಲೇ ರೂಮ್ ಲಾಕ್ ಮಾಡಿಕೊಂಡಿದ್ದ. ನಾನಿವತ್ತು ಬೆಳಗ್ಗೆ ಅನಿರುದ್ಧ್ ಸರ್ನ ಮೀಟ್ ಮಾಡಿದ್ದೆ. ನಾನೀಗ ವಾಸ ಮಾಡ್ತಿರೋ ಮನೆಯಲ್ಲಿ ಹುಡುಗಿಯೊಬ್ಳು ಇದ್ದಾಳೆ. ಅವಳು ನಾನಿನ್ನೂ ಅವಿವಾಹಿತ ಅಂತ ಅಂದ್ಕೊಂಡಿದ್ದಾಳೆ.
ಮಾತ್ರ ಅಲ್ಲ, ನಂಗೆ ಕಾಳು ಹಾಕೋಕೆ ನೋಡ್ತಾ ಇದ್ದಾಳೆ ಅಂತ ಹೇಳಿದ್ದೀನಿ. ಆದಷ್ಟು ಹೊರಗಿನ ಓಡಾಟ ಕಡಿಮೆ ಮಾಡೋಕ್ಕೋಸ್ಕರ ಅವರು ನಂಗೆ ಈ ಮನೆಯಲ್ಲಿ ವ್ಯವಸ್ಥೆ ಮಾಡಿಕೊಟ್ಟಿರೋದು. ನಂಗೆ ಅಡಿಗೆ ಮಾಡೋಕೆ ವ್ಯವಸ್ಥೆ ಮಾಡಿಕೊಟ್ರೆ ನಾನು ಸಪರೇಟಾಗಿ ಇರ್ತೀನಿ ಅಂತ ಹೇಳಿದ್ದೀನಿ. ಇನ್ನು 2 ದಿನಗಳೊಳಗೆ ವ್ಯವಸ್ಥೆ ಮಾಡಿ ಕೊಡ್ತಾರೆ. ಸಾನು, ನಂಗೂ ನಿನ್ನಿಂದ ದೂರ ಇರೋಕೆ ತುಂಬ ಕಷ್ಟ ಆಗ್ತಾ ಇದೆ. ವ್ಯವಸ್ಥೆ ಆದ ತಕ್ಷಣವೇ ನಾನು ನಿಂಗೆ ತಿಳಿಸ್ತೀನಿ. ಒಂದೆರಡು ದಿನ ನೀನು ನಿನ್ನ ಫ್ರೆಂಡ್ ಜೊತೆ ಎಲ್ಲಾದರೂ ಟೂರ್ ಹೋಗ್ತಾ ಇದ್ದೀನಿ ಅಂತ ಹೇಳಿ ಇಲ್ಲಿಗೆ ನನ್ನ ಹತ್ರ ಬಂದುಬಿಡು. ನಿಂಗಿನ್ನೂ ಕಾಲೇಜ್ ಸ್ಟಾರ್ಟ್ ಆಗಿಲ್ಲ ಅಲ್ವಾ? ಅವನ ಮಾತು ಕೇಳುತ್ತಲೇ ಅವಳ ಕಣ್ಣುಗಳು ಅರಳಿದವು. Thank you Siddhant, ನನ್ನ ಕಷ್ಟ ಅರ್ಥ ಮಾಡಿಕೊಂಡು ನನ್ನ ನಿನ್ನ ಹತ್ತಿರಕ್ಕೆ ಕರೆಸ್ಕೋತಿರೋದಕ್ಕೆ thank you so much. ಅಂತೂ ನೀನು ಹೋದಲ್ಲೆಲ್ಲ ನಿನ್ನನ್ನು ಇಷ್ಟಪಡೋ ಹುಡುಗೀರು ಸಿಗ್ತಾರೆ ಅಂತಾಯ್ತು. You belong to me. ನೀನು ನಂಗೆ ಸೇರಿದವನು ಅಂತ ನೆನಪಿದೆ ತಾನೆ? ಅದ್ಯಾರು ನಿನ್ನ ಹತ್ತಿರ ಬಂದರೂ ಒದ್ದು ಓಡಿಸ್ತೀನಿ. ಆದಷ್ಟು ಬೇಗ ಬಂದು ನಿನ್ನ ಸೇರ್ಕೋತೀನಿ. ಅವನ ಕಾಲೆಳೆಯುವುದರ ಜೊತೆ ಅವನು ತನಗೆ ಸೇರಿದವನು ಎಂದು ಸ್ಪಷ್ಟಪಡಿಸಿದಳು. ಮುಂದಿನ ಭಾಗದಲ್ಲಿ ಕತೆ ಮುಂದುವರಿಯುವುದು. ವೀಕ್ಷಕರೇ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. Thank you for watching.